ಕಲಬುರಗಿ ಜಿಲ್ಲೆ ಯಡ್ರಾಮಿ ಪಟ್ಟಣದಲ್ಲಿಂದು ಆಯೋಜಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಉಮೇಶ್ ಜಾದವ್ ಚಾಲನೆ ನೀಡಿದರು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದುಪಯೋಗ ಕುರಿತು ಜನಜಾಗೃತಿ ಮೂಡಿಸಲಾಯಿತು.
ಧನ್ಯವಾದಗಳು. ದಾನಮ್ಮ ಕಾಳಂಜನ್ ಸ್ವಸಹಾಯ ಸಂಘದ ಮತ್ತು ಎಜುಕೇಶನ್ ಲೋನ್.
narendra modi ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ
ಉಮೇಶ್ ಜಾದವ್, ಕೇಂದ್ರ ಸರ್ಕಾರದ ಯೋಜನೆಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿವರೆಗೆ ತಲುಪಿಸುವ ಉದ್ದೇಶದಿಂದ ಜನಸಂಕಲ್ಪ ಯಾತ್ರೆ ಆಯೋಜಿಸಲಾಗಿದ್ದು, ಹೆಚ್ಚಿನ ಜನ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಇವತ್ತು ಅನೇಕ ಪ್ರೋಗ್ರಾಮ್ಗಳು, ಸ್ಕೀಮ್ಗಳು ಬಡವರಿಗಾಗಿ, ದೀನ ದಲಿತರಿಗಾಗಿ ಇಡೀ ಭಾರತ ದೇಶದಾಗ ಯಡ್ರಾಮಿದಾಗ ಇಲಾಜ್ ಮಾಡಿಸ್ರಿ, ಜೋರಿದಾಗ ಮಾಡಿಸ್ರಿ, ಕಲಬುರಗಿದಾಗ ಮಾಡಿಸ್ರಿ, ಬೆಂಗಳೂರದಾಗ ಮಾಡಿಸ್ರಿ, ಬಾಂಬೆದಾಗ ಮಾಡಿಸ್ರಿ, ಬೆಂಗಳೂರದಾಗ ಮಾಡಿಸ್ರಿ. ಈ ಐದು ಲಕ್ಷದ ಹೆಲ್ತ್ ಕಾರ್ಡ್, ಆರೋಗ್ಯ ಕಾರ್ಡ್ ಕೊಟ್ರ ನೀವು ಇಲಾಜ್ ಮಾಡುವಂತ ಹೆಲ್ತ್ ಕಾರ್ಡ್ ನಮ್ narendra modi ಬಡವರಿಗೆ ಕೊಟ್ಟಾರ.
ನಮ್ಮ ಗ್ರಾಮದಲ್ಲಿ
ಫಲಾನುಭವಿ ರಾಘವೇಂದ್ರ ಕುಲಕರ್ಣಿ, ಹರ್ ಘರ್ ಜಲ್ ಯೋಜನೆಯ ಮೂಲಕ ತಮ್ಮ ಗ್ರಾಮದ ಎಲ್ಲ ಮನೆಗಳಿಗೆ ಕುಡಿಯುವ ನೀರಿನ ಸೌಲಭ್ಯ ದೊರೆತಿದೆ ಎಂದರು.
ನಮ್ಮ ಗ್ರಾಮಕ್ಕೆ ಒಳ್ಳೆಯದಾಗಿದೆ. ಈಗ ಮೊದಲು ನಾವು ನೀರು ತರಬೇಕಾಗಿತ್ತಂದ್ರೆ ಬೇರೆ ಕಡೆ ಹೋಗಿ ಒಂದು ತಾಸು ಎರಡು ತಾಸು ಸಮಯ ಹೋಗ್ತಿತ್ತು. ಈಗ ಅದು ನಮಗೆ ನೀರು ಬರ್ತಾವ, ಅಲ್ಲಿಂದ ಈ ನೀರಿನಿಂದ ನಮಗೆ ಸಮಯನೂ ಉಳಿತದ ಮತ್ತು ನಾವು ನೀರು ಬಳಸಿದ್ದಕ್ಕೆ ಅದು ಮೀಟ್ರ್ ಇರ್ತದ, ಅದು ಮೀಟ್ರ್ ಪ್ರಕಾರ ಟ್ಯಾಕ್ಸ್ ಇದಾಗ್ತದ. ಈ ಸರ್ಕಾರದ ಯೋಜನೆಯಿಂದ ನಮಗೆ ತುಂಬ ಅನುಕೂಲ ಆಗಿದೆ.
ಮತ್ತೋರ್ವ ಫಲಾನುಭವಿ ಸಿದ್ದು ಹೂಗಾರ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ರೈತರಿಗೆ ಸಹಾಯಧನ ದೊರೆಯುತ್ತಿದ್ದು, ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಸರ್ಕಾರದ ಕಿಸಾನ್ ಯೋಜನೆಯಲ್ಲಿರ್ತಕ್ಕಂಥ ಸ್ಕೀಮು ಆರು ಸಾವಿರ ರೂಪಾಯಿ ಪ್ರತಿ ವರ್ಷಕ್ಕೆ ಆರು ಸಾವಿರ ರೂಪಾಯಿ, ಮೂರು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡುವಂಥ ಸ್ಕೀಮು ನನಗೆ ಬಂದು ಮುಟ್ಟಿದೆ. ಇದರಿಂದ ಅನೇಕ ಕೆಲಸಗಳಾಗಿವೆ. ಬೀಜ, ಗೊಬ್ಬರ ಇನ್ ಟೈಮ್ದಲ್ಲಿ ಅಂದರೆ ಸಕಾಲದಲ್ಲಿ ನಮಗೆ ಕೆಲಸಗಳು ಆಗ್ತಾ ಇದ್ದಾವೆ. ಈ ರೀತಿ ಒಳ್ಳೆ ಸ್ಕೀಮ್ಗಳು ನಾವು ನಮ್ಮ ದೇಶದಲ್ಲಿ ಇನ್ನೂ ನಿರೀಕ್ಷೆ ಮಾಡ್ತೀವಿ.